5Gನೂ ಆಗೋದಿಲ್ಲ ಅಂತ ನಮಗೆ ತೋರಿಸ್ಕೊಟ್ಟಂತಹ ನಮ್ಮ ಹೆಮ್ಮೆಯ ಮಾಜಿ ಪ್ರಧಾನಮಂತ್ರಿಗಳು ದಂಪತಿಗಳಿಬ್ರು ಇವತ್ತಿಲ್ಲಿದ್ದಾರೆ. ನಾನು ಚೆನ್ನಮ್ಮನವ್ರನ್ನ ಒಂದ್ಸಲ ಭೇಟಿಯಾದಾಗ ಕೇಳಿದ್ದೆ, ಪೂಜೆಗೆ ತಕ್ಕ ಮಕ್ಕಳು, ಪೂಜೆಗೆ ತಕ್ಕ ಗಂಡ, ಪುಣ್ಯಕ್ಕೆ ತಕ್ಕ ಮಕ್ಕಳು ಅಂತಾರೆ. ಅದು ಯಾವ ವಿಶೇಷವಾದ ಹೂವನ್ನಿಟ್ಟು ಪೂಜೆ ಮಾಡಿದ್ದೀರಾ, ಇಂಥ ಬಂಗಾರದಂತ ಅಳಿಯಂದ್ರನ್ನ ಸಂಪಾದನೆ ಮಾಡಿದ್ದೀರಲ್ಲ ಅಂತ. ಅಷ್ಟು ಹೆಮ್ಮೆಯ ವಿಚಾರ. ಡಾಕ್ಟರ್ ಮಂಜುನಾಥ್ ಅವರ ಬಗ್ಗೆ ಅವರ ಕಲೀಗ್ಸ್ ಮಾತಾಡಿದ್ರು ಮತ್ತು ಬಹಳಷ್ಟು ಜನ ಅವರ ಕುಟುಂಬಸ್ಥರು ಮಾತಾಡ್ಬೋದು. ಆದ್ರೆ ನಗಿಸುವಂತಹ ಸಮಯದಲ್ಲಿ ನಾನು ಕೋಟಿ ಕೋಟಿ ಕೈಗಳು ಚಪ್ಪಾಳೆ ಆದ್ರೆ ಸುಧಾ ಬರಗೂರು ಕಣ್ಣೀರನ್ನ ಒರೆಸಿದಂತಹ ಬೆರಳುಗಳಿದು. ಆ ಪುಣ್ಯಾತ್ಮರು ಅದೇ ನನ್ನಂತಹ ಕೋಟ್ಯಾಂತರ ಜನರ ಕಣ್ಣೀರನ್ನ ಒರೆಸಿರುವಂತಹ ಬೆರಳು. ಅವರಿಗೆ ಬೀಳ್ಕೊಡುಗೆ ಮಾತಾಡುವಂತಹ ಸಮಯ. ಆದ್ರೆ ಮಂಜುನಾಥ್ ಸರ್ಗಿಂತ ಅವರ ಪತ್ನಿ ಅನ್ಸೂಯಕ್ಕನಿಗೆ ನಾವು ಮೊಟ್ಟ ಮೊದಲಿಗೆ ಧನ್ಯವಾದ ಹೇಳಬೇಕು. ಯಾಕೆಂದ್ರೆ ಮನೇಲಿ ಹೆಂಡತಿ ಕಿರಿಕ್ ಮಾಡಿದ್ರೆ ಯಾವ ಗಂಡನ ಜೀವನದಲ್ಲಿ ಏನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಕೆಯ ಪುಣ್ಯ, ಆಕೆ ಕೊಟ್ಟ ಸಹಕಾರ ಮತ್ತು ಅಂತ ಬಂಗಾರದಂತ ಮಕ್ಕಳನ್ನೇ ಅವರು ಪಡೆದಿದ್ದಾರೆ. ಇದು ಬಹಳ ಹೆಮ್ಮೆಯ ವಿಚಾರ. ಈ ಇಡೀ ಕುಟುಂಬ ಅದೆಷ್ಟು ಗಟ್ಟಿಯಾಗಿ ಬಡವರ ಪರವಾಗಿ ನಿಂತಿದೆ ಅಂದ್ರೆ, ಪ್ರತಿ ಸಲ ಇಲ್ಲೆಲ್ಲ ಹೇಳ್ತಾ ಇದ್ರು ಮೊದಲು ನಾವು, ಯಾಕಂದ್ರೆ ನಾವು ಖಾಸಗಿ ಆಸ್ಪತ್ರೆಗಳಿಗೆ ಹೋದಾಗ ನೋಡಿದೀವಿ, ಬಿಲ್ ಕಟ್ಟಿ ಒಳಗಡೆ ಬನ್ನಿ ಅಂತಾರೆ. ಆದ್ರೆ ನಮ್ಮ ಜಯದೇವ ಆಸ್ಪತ್ರೆಯಲ್ಲಿ ಯಾವತ್ತೂ ಕೂಡ ಮೊದಲು ಟ್ರೀಟ್ಮೆಂಟು, ಆಮೇಲೆ ಬಿಲ್ಲಿನ ಬಗ್ಗೆ ಮಾತಾಡುವಂತಹ. ನನ್ನ ಪ್ರಕಾರ ಮಂಜುನಾಥ್ ರವರ ಬಗ್ಗೆ ಏನ್ ಇವತ್ತು ಈ ಕಾರ್ಯಕ್ರಮ ನಡೀತಿದೆಯಲ್ಲ, ಇದು ಇಲ್ಲಲ್ಲ, ನೀವು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾಡ್ಬೇಕಿತ್ತು. ದಯವಿಟ್ಟು ರಾಜಕೀಯದವರು ಬೇಜಾರ್ ಮಾಡ್ಕೋಬೇಡಿ. ರಾಜಕೀಯ ಕಾರ್ಯಕ್ರಮಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಲಾರಿಯಲ್ಲಿ ಬಸ್ಸಲ್ಲಿ ಜನನ ಕರ್ಕೊಂಡ್ ಬರ್ತಾರೆ. ಆದ್ರೆ ಮಂಜುನಾಥ್ ಡಾಕ್ಟರ್ ಅಂತ ಅವರ ಕಾರ್ಯಕ್ರಮ ಅಂದಿದ್ರೆ ಜನ ಹುಡುಕೊಂಡ್ ಬರೋರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅನ್ನುವಂತಹ ಒಂದು ಗೌರವವನ್ನ ಅವರು ಸಂಪಾದನೆ ಮಾಡಿದ್ದಾರೆ. ಸರ್, ಮಂತ್ರಿಗಳಿದ್ದೀರಾ, ದಯವಿಟ್ಟು ನನ್ನ ಕ್ಷಮಿಸಿ ಸರ್, ನಾನು ಯಾವ ರಾಜಕೀಯ ಪಕ್ಷಕ್ಕೆ ಸೇರಿದವಳಲ್ಲ. ಆದ್ರೆ ನನ್ನ ಹೃದಯದ ಮಾತು ಹೇಳ್ತೀನಿ, ನಮ್ಮನ್ನ ಆಳುವಂತಹ ನಾಯಕರುಗಳನ್ನ ನಾವು ಆಯ್ಕೆ ಮಾಡೋ ಸ್ವಾತಂತ್ರ್ಯ ಇದೆ. ನಮ್ಗೊಂದು ಒಬ್ಬ ಒಳ್ಳೆ ಡಾಕ್ಟರ್ನ ಉಳಿಸ್ಕೊಳ್ಳೋ ಸ್ವಾತಂತ್ರ್ಯ ದೇವರು ಕೊಟ್ಟಿಲ್ವಲ್ಲ ಅಂತ ಇವತ್ತು ನನ್ನಂತಹ ಜನ ಬಹಳಷ್ಟು ಜನ ಸಂಕಟ ಪಟ್ಟಿದ್ದೀವಿ. ಆಮೇಲೆ ಮಂಜುನಾಥ್ ರವರ ಹೆಸರಿನ ಜೊತೆಗೆ ಸೇರ್ಪಡೆಯಾಗಿರೋದು, ಅವರ ಕಣ್ಣ ರೆಪ್ಪೆಗಳು ಮಿಸುಗಿದ್ರೆ ಸಾಕು, ಅವರ ಮನಸ್ಸಿನಲ್ಲಿ ಏನಿದೆ ಅಂತ ಅರ್ಥ ಮಾಡಿಕೊಂಡು ನಡೆಯುವ ಅವರ ಇಡೀ ಸಿಬ್ಬಂದಿ ವರ್ಗ. ನಾನು ಎಲ್ಲರ ಹೆಸರು ತಗೊಳಕ್ಕಾಗಲ್ಲ. ವೀಣಾ ಮೇಡಮ್ ಇರ್ಬೋದು, ಸಾರ್ಥಕ್ ಇರ್ಬೋದು, ಅಥವಾ ಡಾಕ್ಟರ್ಗಳಿರ್ಬೋದು, ನಮ್ಮ ಡಿ ಗ್ರೂಪ್ ನೌಕರರು ಇರ್ಬೋದು, ಸೆಕ್ಯೂರಿಟಿ ಅವ್ರು ಇರ್ಬೋದು, ಸಿಸ್ಟರ್ಸ್ ಇರ್ಬೋದು, ಇವರೆಲ್ಲರ ಶ್ರಮದ ಫಲವಾಗಿ ಡಾಕ್ಟರ್ ಮಂಜುನಾಥ್ ರವರು ಪ್ರಪಂಚದ ಏಕೈಕ ಮಂಜುನಾಥ್ ಅನ್ನುವಂತ ಹೆಮ್ಮೆಯ ಸ್ಥಾನಕ್ಕೆ ಇವತ್ತು ಏರಿದ್ದಾರೆ. ಹಾಗಾಗಿ ಅವರು ಎಲ್ಲರನ್ನು ನಾನು ರೆಪ್ರೆಸೆಂಟ್ ಮಾಡ್ತಿರೋದು.
ಇಲಾಖೆಯನ್ನಲ್ಲ, ಸೇವೆ ಇಲ್ಲಿ ಸಿಬ್ಬಂದಿ ವರ್ಗದಿಂದ ಅವರಿಗೆ ಬೀಳ್ಕೊಡುಗೆ ಅಂತ ಹೇಳಿ ಬರ್ದಿದ್ದಾರೆ. ಆದ್ರೆ ನಂತರ ಟ್ರೀಟ್ಮೆಂಟ್ ತೆಗೆದುಕೊಂಡು ತಮ್ಮ ಮನೆ ದೀಪವನ್ನ ಉಳಿಸಿಕೊಂಡಿರುವಂತಹ ಲಕ್ಷಾಂತರ ಜನರ ದನಿಯಾಗಿ ಇವತ್ತು ನಾನು ಡಾಕ್ಟರ್ ಮಂಜುನಾಥ್ ದಂಪತಿಗಳಿಗೆ ಗೌರವದ ಒಂದು ಬೀಳ್ಕೊಡುಗೆಯನ್ನ ಕೊಡಬೇಕು ಅಂತ ಹೇಳಿ ನಾವೆಲ್ಲ ಬಂದಿದ್ದೀವಿ. ಬಹಳ ಜನ ಮಾಧ್ಯಮ ಮಿತ್ರರು ಅಡ್ಡ ನಿಂತಿದ್ದೀರಾ, ತುಂಬಾ ಜನ ಅಲ್ಲಿವರೆಗೂ ಜನ ಕೂತಿದ್ದಾರೆ. ಆದ್ರೆ ನಿಮ್ಮನ್ನ ನೋಡಿ ಖುಷಿ ಆಗುತ್ತೆ. ಸರ್ ಇಲ್ಲಿ ನೋಡಿ ಸರ್, ಅಲ್ಲಿ ನೋಡಿ ಸರ್, ಮಂಜುನಾಥ್ ಡಾಕ್ಟರ್ ಪಾಪ ಎಲ್ಲೂ ನೋಡ್ತಿರ್ಲಿಲ್ಲ, ಅವ್ರು ಎಲ್ಲೆಲ್ಲೋ ನೋಡೋಂಗ್ ಮಾಡಿದ್ ಪುಣ್ಯಾತ್ಮರು ನೀವು. ಆದ್ರೆ ಇಲ್ಲಿ ಓಕೆ, ಮದುವೆ ಮನೇಲಿ ಇದನ್ನ ಮಾಡ್ಬೇಡ್ರಪ್ಪ. ಮದುವೆ ಮನೇಲಿ ನಾನು ನೋಡಿದೀನಿ ಸರ್, ಹುಡುಗನ್ಗೆ ಅಣ್ಣ ಬ್ರೋ, ಬೆಂಗಳೂರಿನ ಮದುವೆ ಮನೆ, bro look here look here ಅಂದ್ರು. ಮೊದ್ಲೇ ಅವನ ಹೊಟ್ಟೆ ಚಿಟ್ಟೆ ಓಡಾಡ್ತಿತ್ತು, ಹುಡುಗಿಗೆ ತಾಳಿ ಕಟ್ಟೋ ಸಮಯ, ನಾಳೆಯಿಂದ ಸ್ವಾತಂತ್ರ್ಯ ಹೋಗುತ್ತೆ ಅಂತ ಗೊತ್ತು. ಅವನು ಆ ಗಾಬರಿಯಲ್ಲಿ ಇವ್ರನ್ನ ನೋಡ್ಕೊಂಡು ಹುಡುಗಿ ಕಟ್ಟೋ ತಾಳಿನ ಅವ್ಳ ತಂಗಿ ಕಟ್ಬಿಟ್ಟ. ಹಾಗಾಗಿ ನೀವೆಲ್ಲ ಬಹಳ ಗಂಭೀರವಾಗಿದ್ರಿ, ನೊಂದ ಮನಸ್ಸುಗಳು ನಂಗೆ ಅರ್ಥ ಆಗತ್ತೆ. ಆದ್ರೆ ಸಾವಿರಕ್ಕೆ ಸರ್ದಾರ, ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ, ಮಂಜುನಾಥ್ ಡಾಕ್ಟರ್ನ ಭೇಟಿ ಆಗಕ್ಕೆ ಬಂದಾಗ, ಸರ್ ಶ್ರೀ ಕ್ಷೇತ್ರ ಬಹಳ ದೂರ ಸರ್, ನಮ್ಗೆ ಯಾವತ್ತಾದ್ರೂ ದರ್ಶನ ಮಾಡ್ಬೇಕು ಅಂದಾಗ ನಿಮ್ಮ ದರ್ಶನಕ್ಕೆ ಬರ್ತೀವಿ ಅಂತ. ಹಾಗೆ ಕೋಟ್ಯಾಂತರ ಬಡವರ ಪಾಲಿನ ಹೃದಯ, ಯಾಕೆಂದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ ಹೃದಯ ಗೆಲ್ಲೋದು ಬಹಳ ಕಷ್ಟ. ದುಡ್ಡನ್ನ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಹೃದಯವನ್ನ ಗೆಲ್ಲೋದು ಬಹಳ ಕಷ್ಟ. ಹಾಗೆ ಕೋಟಿ ಕೋಟಿ ಹೃದಯವನ್ನ ಗೆದ್ದಂತಹ ಡಾಕ್ಟರ್ ಮಂಜುನಾಥ್ ಸರ್, ನೀವು ಯಾವತ್ತೂ ನಮ್ಮ ಹೃದಯದಲ್ಲಿ ಇರ್ತೀರಾ. ಜಯದೇವ ಸಂಸ್ಥೆಯ ಘನತೆ ಗೌರವ, ಆಗ ಮಾತಾಡುವಾಗ ಒಬ್ರು ಡಾಕ್ಟರ್ ಬಾಯಲ್ಲಿ ಬಂತು, ಸರ್ ನೀವಿರೋವರೆಗೂ ನಾವೆಲ್ಲ ಈ ಸಂಸ್ಥೆಯಲ್ಲಿ ಇರ್ತೀವಿ ಅಂತ ನಮ್ ಡಾಕ್ಟರ್ಸ್ ಹೇಳಿದ್ರು ಅಂತ. ದಯವಿಟ್ಟು ಹಾಗೆ ಮಾಡಬೇಡಿ. ನಮ್ಮಂತ ಪೇಷಂಟ್ಗಳು ಇನ್ನೂ ಬಹಳ ಜನ ಇದ್ದಾರೆ, ನಮ್ಮಂತ ಕುಟುಂಬಗಳು ನಿಮ್ಮ ಸೇವೆಗಾಗಿ ಕಾದಿದೆ. ಆದ್ರೆ ಸರ್ಕಾರಕ್ಕೆ ನನ್ನೊಂದು ವಿನಂತಿ ಸರ್, ಅಂತ ಪುಣ್ಯಾತ್ಮನ ಅವರ ನಿಜವಾದ ಒಂದು ನಾಲೆಡ್ಜ್ ಏನಿದೆ, ಅವರ ಸೇವೆ ಏನಿದೆ, ಅದನ್ನ ಯಾವುದೇ ರೂಪದಲ್ಲಿ ಬಳಸ್ಕೊಂಡು ಬಡವರ ಪರವಾಗಿ ನಿಂತ್ರೆ ಜಯದೇವ ಸಂಸ್ಥೆ ಇವತ್ತು ಪ್ರಪಂಚದಲ್ಲಿ ವಿಭಿನ್ನ ಸಂಸ್ಥೆ ಆಗಿದೆಯಲ್ಲ, ಈ ತರ ಬಡವರಿಗೋಸ್ಕರ ಬಹಳಷ್ಟು ಸೇವೆ ಮಾಡುವಂತಹ ಹಲವಾರು ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇದೆ. ಇದು ಎಲ್ಲ ಇಲ್ಲಿ ಯಾರೆಲ್ಲ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ, ತಗೋತಾ ಇದ್ದಾರೆ, ತಗೊಳ್ಳೋರಿದ್ದಾರೆ, ಅವರ ಪರವಾಗಿ ದನಿಯಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಇದು ನನ್ನದೊಂದು ಸವಿನಯ ಪ್ರಾರ್ಥನೆ ಅಷ್ಟೇನೆ. ಅಮ್ಮಂಗೆ ನಾವು ಯಾವ ರೀತಿ ಕೃತಜ್ಞತೆ ಹೇಳ್ಬೇಕೋ ಗೊತ್ತಿಲ್ಲ. ಇಂಥ ಒಳ್ಳೆ ಮಗನನ್ನ ಹೆತ್ತು ಈ ಜಗತ್ತಿಗೆ ಆ ತಾಯಿ ಕೊಟ್ಟಿದ್ದಾರೆ. ಅಷ್ಟೇ ಒಳ್ಳೆ ಅಳಿಯನನ್ನ ಆ ಪುಣ್ಯಾತ್ಮರು ದಂಪತಿಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಪ್ಪಾಜಿ ಮಾತಾಡುವ ಮುಂಚೆ ಶೈಲಜಕ್ಕನ ಬಾಯಲ್ಲಿ ಈ ಮಾತು ಬಂದಿತ್ತು, ಅವ್ರು ಹೊರಟೋಗ್ಬೇಕು ಅಂತಿದ್ದ ಪರಿಸ್ಥಿತಿಯಲ್ಲಿ ಇಲ್ಲೇ ಇದ್ದು ನೀವು ಬಡವರ ಸೇವೆ ಮಾಡಿ ಅಂತ ಅಪ್ಪ ಅಮ್ಮ ಹೇಳಿದಾಗ ದಂಪತಿಗಳು ಒಪ್ಕೊಂಡ್ರು ಅಂತ. ಅಂದ್ರೆ ಇಡೀ ಕುಟುಂಬ ಒಂದೇ ತರ ಯೋಚನೆ ಮಾಡುತ್ತಲ್ಲ, ಎಷ್ಟು ಹೆಮ್ಮೆ ಅನ್ಸುತ್ತೆ. ನನ್ನ ಪತಿಯನ್ನ ಬಹುಶಃ 15 ವರ್ಷದ ಕೆಳಗೆ ನಾನು ಕಳ್ಕೊಳ್ತಿದ್ದೆ, ಆ ಸ್ಥಿತಿಯಲ್ಲಿ ನಾನು ಕರ್ಕೊಂಡ್ ಬರ್ತೀನಿ. ಪ್ರತಿ ಸಲ ಡಿಸೆಂಬರ್ 25 ನನ್ನ ವೆಡ್ಡಿಂಗ್ ಆನಿವರ್ಸರಿ, ನಾನು ಅದನ್ನು ಹೊಸ ವರ್ಷವನ್ನು ಕಳೆದ 5 ವರ್ಷದಿಂದ ಜಯದೇವಾದ ICU ಅಲ್ಲೇ ಸೆಲೆಬ್ರೇಟ್ ಮಾಡೋದು. ಪ್ರತಿ ವರ್ಷ 15ರಿಂದ 20 ದಿನ ನಾವಲ್ಲಿ ಇರ್ತೀವಿ. ನನ್ನ ಗಂಡ ಬದುಕ್ತಾರೋ ಇಲ್ಲೋ ಅಂತ ಒಂದು ಕ್ಷಣನೂ ನನಗೆ ಅನುಮಾನ ಬಂದಿಲ್ಲ. ಯಾಕೆ ಅಂದ್ರೆ he is in the safest hands ಅನ್ನುವಂತಹ ಆ ಅಭಯವನ್ನ, ಆ ಧೈರ್ಯವನ್ನ ಕೊಟ್ಟು, ಅವ್ರು ಬರೀ ಡಾಕ್ಟರ್ ಅಲ್ಲ, ನನ್ನ ಪ್ರಕಾರ ಒಬ್ಬ ಸಂತ, ಮಂಜುನಾಥ್ ಅವರು ಒಬ್ಬ ಸಂತ. ಸಂತರಿಗೆ ಮಾತ್ರ ಹಾರೈಸುವ, ಆರೈಕೆ ಮಾಡುವ ಎರಡೂ ಶಕ್ತಿ ಇರುತ್ತೆ. ಸರ್, ನಿಮ್ಮ ಶಕ್ತಿ ನಮ್ಮೆಲ್ಲರ, ನಮ್ಮಂತಹ ಕೋಟ್ಯಾಂತರ ಜನರ ಒಂದು ಇವತ್ತು ಏನು ಇವತ್ತು ನಮ್ಮೆಲ್ಲರ ವಿಶ್ವಾಸದ ರೂಪದಲ್ಲಿ, ಕೃತಜ್ಞತೆಯ ರೂಪದಲ್ಲಿ ನಿಮ್ ಕಡೆಗಿದೆ. ನೀವು ಚೆನ್ನಾಗಿರಿ, ನಿಮ್ ಕುಟುಂಬ ಜೀವನ ಚೆನ್ನಾಗಿರ್ಲಿ. ಮತ್ತು ಅವರೆಲ್ಲರ ದನಿಯಾಗಿ ನಾವು ಮಾತಾಡ್ಲಿಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಜಯದೇವ ಸಿಬ್ಬಂದಿ ವರ್ಗದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸುಧಾ ಬರಗೂರು ಶಿರಬಾಗಿ ನಮಸ್ತಾ ಇದ್ದೀನಿ. ನಮಸ್ಕಾರ.